ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಹವ್ಯಕರ ಸಾಂಪ್ರದಾಯಿಕ ಅಡುಗೆ ತೋರಿಸ್ತಾ ಇದ್ದೀನಿ. ಅಂದರೆ ಎಲ್ಲರೂ ಮಾಡೋಂಥದ್ದೇ ಇದು, ಹವ್ಯಕರು ಮಾತ್ರ ಮಾಡೋದು ಅಂತಲ್ಲ, ಆದರೆ ಹವ್ಯಕರಲ್ಲಿ ಇದು ಸಾಂಪ್ರದಾಯಿಕವಾಗಿ ಮಾಡುವಂಥ ತಿಂಡಿ, ಮೊದಲಿನ ಕಾಲದಿಂದಲೇ ಮಾಡುವಂಥದ್ದು. ಎಲ್ಲರಲ್ಲೂ ಇರುತ್ತೆ. ಬೇರೆ ಬೇರೆ ಜನ ಬೇರೆ ಬೇರೆ ಊರಿನಲ್ಲಿ ಬೇರೆ ಬೇರೆ ರೀತಿ ಮಾಡ್ತಾರೆ. ಬೆಳ್ತಿಗೆ ಅಕ್ಕಿಲಿ, ಕುಚ್ಚಿಲಕ್ಕಿಯಲ್ಲಿ, ಅಕ್ಕಿ ಹಿಟ್ಟಲ್ಲಿ ಈ ಥರ ಬೇರೆ ಬೇರೆ ರೀತಿ ಮಾಡ್ತಾರೆ. ನಾವು ಯಾವ ರೀತಿ ಮಾಡ್ತೀವಿ ಸಾಂಪ್ರದಾಯಿಕವಾಗಿ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಕುಚ್ಚಿಲಕ್ಕಿಲಿ ಮಾಡೋದು ನಾವು ಶಾವಿಗೆ, ಒತ್ತು ಶಾವಿಗೆ ಅಂತ ಹೇಳ್ತಾರಲ್ವ, ಅದು ಕುಚ್ಚಿಲಕ್ಕಿ ಶಾವಿಗೆ. ಮತ್ತು ಜೊತೆಗೆ ಸೇರಿಸ್ಕೊಳ್ಳೋಕ್ಕೆ ಕಾಯಿ ಹಾಲು, ತೆಂಗಿನಕಾಯಿ ಹಾಲನ್ನು ಕೂಡ ಮಾಡಿದ್ದೀನಿ. ಬಹಳ ರುಚಿಕರವಾದಂತಹ ಪ್ರಸಿದ್ಧವಾದಂತಹ ಅಡುಗೆ. ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ರೀತಿ ಮಾಡ್ತಾರೆ. ನಾವು ಕುಚ್ಚಿಲಕ್ಕಿಲಿ ಮಾಡ್ತೀವಿ. ಅದು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನಾನು. ಇದಕ್ಕೆ ನಾನು ಕುಚ್ಚಿಲಕ್ಕಿ ಒಂದು ಮೂರುವರೆ ಗ್ಲಾಸು ತೊಗೊಂಡಿದ್ದೀನಿ ನೋಡಿ. ಈ ಥರದ ಅಕ್ಕಿ ಕುಚ್ಚಿಲಕ್ಕಿ ಅಂದರೆ ಮಟ್ಟ ರೈಸ್ ಅಂತಾರೆ, ಕೇರಳ ರೈಸ್ ಅಂತಾರೆ, ಇಲ್ಲಿ ಮಾಲ್ಗಳಲ್ಲೆಲ್ಲ ಸಿಗುತ್ತೆ. ಈ ಥರದ ರೈಸ್ ಇದೆಯಲ್ವ ರೆಡ್ ಕಲರ್, ಈ ರೈಸನ್ನು ತೊಗೊಂಡಿದ್ದೀನಿ ಕುಚ್ಚಿಲಕ್ಕಿ. ಇದನ್ನು ಒಂದು ಎಂಟರಿಂದ ಹತ್ತು ಗಂಟೆ ಕಾಲ ನೆನೆಸಿದ್ದೀನಿ. ಚೆನ್ನಾಗಿ ನೆನೆದಿರಬೇಕು. ಮೂರುವರೆ ಗ್ಲಾಸ್ನಷ್ಟು ತೊಗೊಂಡಿದ್ದೀನಿ. ಇದನ್ನು ಈಗ ನೆನೆಸಿ ನೀರು ಬಸಿದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಒಂದು ಎಂಟರಿಂದ ಹತ್ತು ಗಂಟೆ ಕಾಲ ನೆನೆಸಬೇಕು, ಯಾಕಂದರೆ ಕುಚ್ಚಲಕ್ಕಿ ಗಟ್ಟಿ, ಅದು ಮೆತ್ತಗಾಗಬೇಕು ಚೆನ್ನಾಗಿ. ನಾನು ಹವ್ಯಕರ ಸಾಂಪ್ರದಾಯಿಕ ಅಡುಗೆ ಉಂಡೆ ಅಂತ ಮಾಡಿದ್ದೀನಿ ನನ್ನ ಚಾನಲಲ್ಲಿ. ಅದನ್ನು ಇದೇ ರೀತಿ ಮಾಡೋದು, ಅದಕ್ಕಿಂತ ಸ್ವಲ್ಪ ಚೇಂಜ್ ಇದೆ ಅಷ್ಟೇ. ಇದಕ್ಕೆ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು, ಜಾಸ್ತಿ ನೀರು ಹಾಕ್ಕೋಬಾರ್ದು. ಸ್ವಲ್ಪ ಗಟ್ಟಿನೇ ರುಬ್ಕೋಬೇಕು, ಆದರೆ ನುಣ್ಣಗಾಗಬೇಕು. ನಾವು ಉಂಡೆಗೆ ತರಿ ತರಿ ರುಬ್ತೀವಿ, ಇದಕ್ಕೆ ನುಣ್ಣಗೆ ರುಬ್ಕೊ ರುಬ್ಕೋಬೇಕು. ನುಣ್ಣಗೆ ಆಗುವಷ್ಟು ನೈಸಾಗಿ ರುಬ್ಕೊಂಡಿದ್ದೀನಿ. ಒಂದೇ ಸಾರಿಗೆ ಆಗಲ್ಲ ಅಂದರೆ ಮಿಕ್ಸಿಲಿ ಎರಡು ಸಾರಿ ಮೂರು ಸಾರಿ ಮಾಡಿಕೊಂಡು ಬ್ಯಾಚ್ ವೈಸ್ ಮಾಡಿಕೊಂಡು ರುಬ್ಬೋದು. ನಾನೀಗ ಆ ಥರ ಮಾಡಿದ್ದೀನಿ. ಪೂರ್ತಿ ಒಂದೇ ಸಾರಿ ರುಬ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಹೆಚ್ಚು ನೀರನ್ನು ಹಾಕಬಾರ್ದು. ಯಾಕಂದರೆ ನುಣ್ಣಗೆ ರುಬ್ತೀವಲ್ವ, ನುಣ್ಣಗೆ ರುಬ್ಬುವಾಗ ಹೆಚ್ಚು ನೀರು ಹಾಕ್ಕೋಬಾರ್ದು, ಜಾಸ್ತಿ ಆಗುತ್ತೆ ನೀರು, ಆಮೇಲೆ ಕೈಗೆಲ್ಲ ಅಂಟ್ಕೊಳ್ಳುತ್ತೆ. ಅದಕ್ಕೆ ಈ ಥರ ಎರಡು ಮೂರು ಬ್ಯಾಚ್ ಮಾಡಿ ರುಬ್ಬಿ ಬಾಣಲೆಗೆ ತೆಗೆದಿದ್ದೀನಿ ನಾನು, ಯಾಕಂದರೆ ಅದನ್ನು ಕಾಯಿಸ್ಕೋಬೇಕು. ಸ್ವಲ್ಪ ಮಿಕ್ಸಿ ಜಾರ್ ತೊಳಸ್ಬಿಟ್ಟು ನೀರು ಸೇರಿಸ್ಕೊಂಡಿದ್ದೀನಿ, ಹೆಚ್ಚು ನೀರು ಸೇರಿಸ್ಕೋಬಾರ್ದು. ನೋಡಿ ಈ ಥರ ಈ ಹದಕ್ಕೆ ಸೇರಿಸ್ಕೊಂಡಿದ್ದೀನಿ. ನೋಡಿ ಈ ಥರ ದಪ್ಪಕ್ಕೇ ಇದೆ, ಹೆಚ್ಚು ನೀರಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ನೀರು ಮತ್ತು ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆಮೇಲೆ ಅದನ್ನು ಗಟ್ಟಿ ಮಾಡ್ಕೋಬೇಕು ಕಾಯಿಸ್ಬಿಟ್ಟು. ಇದನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ಟವ್ ಮೇಲೆ ಇಟ್ಟು ಚೆನ್ನಾಗಿ ಕಾಯಿಸ್ಕೋಬೇಕು. ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಾವೆಲ್ಲ ಚಿಕ್ಕದಿರುವಾಗ ತುಂಬ ಇಷ್ಟಪಟ್ಟು ತಿಂತಾ ಇದ್ದಂತಹ ತಿಂಡಿ ಇದು. ಮತ್ತು ಮನೆಗೆ ಗೆಸ್ಟ್ಗಳು ಬಂದರೆ ಅವ್ರು ಹೋಗೋ ದಿನ ಇದನ್ನು ಮಾಡ್ತಾರೆ ಸಾಮಾನ್ಯವಾಗಿ. ಸುಮ್ಮನೆ ಅದೊಂದು ತಮಾಷೆಯಾಗಿ ನೂಕಡ್ಡಿ ಅಂತ ಹೇಳ್ತಾರೆ ತುಳುವಲ್ಲಿ, ಅಂದರೆ ಕಳಿಸಿ ಕಳಿಸಿ ಕೊಡುವಂತಹ ತಿಂಡಿ ಅಂತ.
ಆ ಅರ್ಥದಲ್ಲಿ. ಅದು ಅದೇನು ಹಾಗೇನೂ ಇಲ್ಲ, ಸಂಪ್ರದಾಯ ಕಂಪಲ್ಸರಿ ಅಂತ ಏನೂ ಇಲ್ಲ, ಸುಮ್ಮನೆ ಸಾಮಾನ್ಯವಾಗಿ ಮಾಡೋ ಹೋಗೋ ದಿನ ಇದನ್ನು ಮಾಡ್ತಾರೆ. ಇದನ್ನು ಬಾಣಲೆನ ಸ್ಟವ್ ಮೇಲೆ ಇಟ್ಟು ಒಂದು ಮೀಡಿಯಮ್ ಫ್ಲೇಮಲ್ಲಿ ಫಸ್ಟಿಗೆ, ಆಮೇಲೆ ಸಿಮ್ಮಲ್ಲಿ ಇಟ್ಬಿಟ್ಟು, ಅಂದರೆ ಸಣ್ಣ ಉರಿಲಿ ಇಟ್ಬಿಟ್ಟು ಚೆನ್ನಾಗಿ ಕಾಯಿಸ್ಕೋಬೇಕು. ಅದು ಗಟ್ಟಿ ಆಗುವವರೆಗೂ. ಹೈ ಫ್ಲೇಮಲ್ಲಿ ಇಡಬಾರ್ದು, ನೀರು ಇಂಗಿ ಹೋಗುತ್ತೆ ಬೇಗ, ಅದು ಬೇಯಲ್ಲ, ಅದರಿಂದ ತಳನೂ ಹೊತ್ಕೊಳ್ಳುತ್ತೆ. ಅಂದರೆ ಸಣ್ಣ ಉರಿಲಿ ಇಟ್ಕೊಂಡು ಈ ಥರ ಕೈ ಬಿಡದೇ ತಿರುಗಿಸ್ತಾ ಇರಬೇಕು, ಗಟ್ಟಿ ಆಗ್ತಾ ಹೋಗುತ್ತೆ ಅದು ಅಕ್ಕಿ. ಈ ಥರ ಗಟ್ಟಿಯಾಗುತ್ತೆ ನೋಡಿ, ಗಟ್ಟಿಯಾಗೋವರೆಗೂ ಕಾಯಿಸ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಮೀಡಿಯಮ್ ಆದರೂ ಪರವಾಗಿಲ್ಲ, ಹೈ ಫ್ಲೇಮಲ್ಲಿ ಬೇಡ. ನಾನು ಸಣ್ಣ ಉರಿಲೇ ಮಾಡಿದ್ದೀನಿ. ಈ ಥರ ಪೂರ್ತಿ ಗಟ್ಟಿಯಾಗುವವರೆಗೂ ನೋಡಿ, ಬಾಣಲೆಯಲ್ಲಿ ಪೂರ್ತಿ ತಿರುಗುತ್ತೆ ಅದು, ಇಡೀ ಒಂದೇ ಆಗಿ ಒಂದೇ ಮುದ್ದೆ ಆಗಿದೆ. ಆಮೇಲೆ ಕೈಯಲ್ಲಿ ಈ ಥರ ಮುಟ್ಟಿದರೆ ಕೈಗೆ ಹಿಡಿಬಾರ್ದು, ಕೈಗೆ ಅಂಟ್ಕೊಳ್ಳಲ್ಲ. ಆ ಥರ ಇದ್ದರೆ ಆಯಿತು ಅಂತ ಅರ್ಥ, ಇಷ್ಟ ಆದರೆ ಆಯಿತು. ಇದು ಅಳತೆ, ಅಂದರೆ ಎಷ್ಟಾಗಬೇಕು ಅಂತ. ಈ ಥರ ಪೂರ್ತಿ ರೌಂಡಾಗಿ ತಿರುಗುತ್ತೆ ನೋಡಿ, ಕೈಗೂ ಅಂಟ್ಕೊಳ್ಳಲ್ಲ. ಈ ಥರ ಈ ಥರ ಆದರೆ ಸರಿಯಾಗಿದೆ ಅಂತ ಅರ್ಥ. ಈಗ ಇದನ್ನು ತಣಿಯಕ್ಕೆ ಬಿಟ್ಬಿಡಿ ಚೆನ್ನಾಗಿ, ಸ್ಟವ್ ಆಫ್ ಮಾಡಿಬಿಟ್ಟು ತಣಿಯಕ್ಕೆ ಬಿಟ್ಬಿಡಿ. ಪೂರ್ತಿ ತಣೀಲಿ ಅದು. ಸ್ವಲ್ಪ ಬಿಸಿ ಇದ್ದರೂ ಕೈಗೆ ಮುಟ್ಟೋಷ್ಟು ಬಿಸಿ ಇದ್ದರೂ ಪರವಾಗಿಲ್ಲ, ಆದರೆ ತಣಿದ್ರೆ ಸುಲಭ ನಿಮಗೆ ಮಾಡೋಕ್ಕೆ. ಈಗ ಕುಕ್ಕರಲ್ಲಿ ನೀರು ಇಟ್ಕೊಂಡಿದ್ದೀನಿ ಒಂದು ಪಾತ್ರೆಯಲ್ಲಿ, ಕೆಳಗಡೆ ಅಡಿಲಿಯೂ ನೀರು ಹಾಕ್ಕೊಂಡಿದ್ದೀನಿ, ಆಮೇಲೆ ಪಾತ್ರೆಯಲ್ಲೂ ನೀರು ಇಟ್ಕೊಂಡಿದ್ದೀನಿ. ಇದರ ಮೇಲೆ ಕುಕ್ಕರ್ ತಟ್ಟೆನ ಇಟ್ಕೊಳ್ತಾ ಇದ್ದೀನಿ. ಇದರಲ್ಲಿ ಉಂಡೆ ಮಾಡಿ ಬೇಯಿಸ್ಕೋಬೇಕು, ಸ್ಟೀಮಿಗೆ ಬೇಯಿಸ್ಕೋಬೇಕು ಸ್ಟೀಮಲ್ಲಿ. ಈ ಉಂಡೆ ನೋಡಿ ಹಿಟ್ಟು ತಣದಿದೆ, ಈಗ ಸ್ವಲ್ಪ ಬಿಸಿ ಇದೆ ಇದು ಇನ್ನೂ, ನೀವು ಇನ್ನೂ ತಣಿಯೋವರೆಗೂ ಮಾಡ್ಕೊಳ್ಳಿ. ಇದನ್ನು ಸ್ವಲ್ಪ ಉದ್ದ ಉದ್ದ ಉಂಡೆ ಮಾಡಿ ಬೇಯೋಕ್ಕೆ ಇಟ್ಕೊಳ್ಳೋಣ. ಉದ್ದ ಉದ್ದ ಮಾಡೋದು ಯಾಕೆಂದರೆ ಒರಳಲ್ಲಿ ಹಾಕ್ಕೊಳ್ಳೋಕ್ಕೆ ಸುಲಭ ಆಗೋಕ್ಕೆ, ಒರಳಿನ ಶೇಪಿಗೆ. ಇದು ನನ್ನ ನಾನು ಶಾವಿಗೆ ಮಾಡುವಂಥ ಒರಳು ಇನ್ನೂ ಸಣ್ಣದಿದೆ, ಕಟ್ ಮಾಡಿ ಹಾಕ್ಕೋಬೇಕಾಗತ್ತೆ ಬಹುಶಃ, ತುಂಬ ಸಣ್ಣದಿದೆ. ಇಲ್ಲಾಂದರೆ ಸಾಮಾನ್ಯವಾಗಿ ಶಾವಿಗೆ ಒರಳು, ಸರಿಯಾದ ಶಾವಿಗೆ ಒರಳು ಈ ರೀತಿ ದೊಡ್ಡ ಇರುತ್ತೆ, ಆ ಶೇಪಲ್ಲಿ ಬೇಯಿಸಿದರೆ ಸರಿಯಾಗತ್ತೆ. ಅದನ್ನು ಸ್ಟೀಮಲ್ಲಿ ಬೇಯಿಸ್ಕೊಳ್ಳೋಣ. ಅಷ್ಟೊತ್ತಲ್ಲಿ ಕಾಯಿ ಹಾಲು ಮಾಡೋಣ, ತೆಂಗಿನಕಾಯಿ ಹಾಲು. ಇದಕ್ಕೆ ನಾನು ಒಂದು ಕಡಿಯಷ್ಟು, ಅಂದರೆ ಅರ್ಧ ತೆಂಗಿನಕಾಯಿ ತುರಿದು ಇಟ್ಟಿದ್ದೀನಿ ಇಲ್ಲಿ. ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ ತೆಂಗಿನಕಾಯಿ ಹಾಲು, ಅರ್ಧದಿಂದ ಮುಕ್ಕಾಲು ಕಡಿ ಇದೆ ಇದರಲ್ಲಿ. ಹಣ್ಣು ಕಾಯಿ ಆದಷ್ಟು ಹಣ್ಣು ಕಾಯಿ ಆದರೆ ಚೆನ್ನಾಗಿರುತ್ತೆ, ಹಾಲು ಬರುತ್ತೆ. ಇಲ್ಲಾಂದರೆ ಒಣಗಿದ ಕಾಯಿ ಆದರೆ ತೆಂಗಿನಕಾಯಿ ಹಾಲಲ್ಲಿ ಹಾಲು ಕಡಿಮೆ ಇರುತ್ತೆ. ಅದಕ್ಕೆ ಹಣ್ಣು ತೆಂಗಿನಕಾಯಿನೇ ತಗೋಬೇಕು, ತೆಂಗಿನ ತುರಿಯನ್ನು ತಗೋಬೇಕು, ಹಣ್ಣಾದಷ್ಟು ಚೆನ್ನಾಗಿರುತ್ತೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ ತೆಂಗಿನಕಾಯಿ ಹಾಲು ಮಾಡೋಕ್ಕೆ. ನಾನು ಮೊದಲೇ ತೋರಿಸ್ತೀನಿ ತೆಂಗಿನಕಾಯಿ ಹಾಲು ಮಾಡೋದು ಹೇಗೆ ಅಂತ, ಬೇರೆ ಎಲ್ಲ ಪಾಯಸದ ವೀಡಿಯೋಗಳಲ್ಲಿ ಅಥವಾ ಬೇರೆ ವೀಡಿಯೋಗಳಲ್ಲಿ ರಸಾಯನ ಮಾಡೋದೆಲ್ಲ ತೋರಿಸಿದ್ದೀನಿ.
ಅದನ್ನು ರುಬ್ಕೊಂಡಿದ್ದೀನಿ. ನುಣ್ಣಗೆ ರುಬ್ಕೋಬೇಕಾಗಿಲ್ಲ, ನೀರು ಹಾಕಿ ಒಂದು ಸ್ವಲ್ಪ ಕಡಿಮೆ ನುಣ್ಣಗಾದರೂ ಆದರೆ ಚೆನ್ನಾಗಿರುತ್ತೆ, ತುಂಬ ನುಣ್ಣಗಾಗಬಾರ್ದು. ಕಡಿಮೆ ಸ್ವಲ್ಪ ತರಿ ತರಿಯಿಂದ ಸ್ವಲ್ಪ ಜಾಸ್ತಿ ಆ ಥರ ರುಬ್ಕೊಳ್ಳಿ. ರುಬ್ಕೊಂಡು ಈಗ ಒಂದು ಪಾತ್ರೆಗೆ ಬಿಳಿ ಬಟ್ಟೆ ಹಾಕ್ಕೊಂಡು ಅದಕ್ಕೆ ಇದನ್ನು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಮಿಕ್ಸಿ ಜಾರ್ ತೊಳಸ್ಬಿಟ್ಟು ಸ್ವಲ್ಪ ನೀರು, ಹೆಚ್ಚಲ್ಲ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಹೆಚ್ಚು ನೀರು ಹಾಕ್ಕೋಬಾರ್ದು, ಯಾಕಂದರೆ ಕಾಯಿ ಹಾಲು ನೀರಾಗುತ್ತೆ. ಸ್ವಲ್ಪನೇ ಹಾಕ್ಕೊಂಡು ಕ್ಲೀನಾಗಿ ಮಾಡಿಬಿಟ್ಟು ಬಟ್ಟೆಯನ್ನು ಮಡಿಸ್ಬಿಟ್ಟು ಸೋಸ್ಕೊಳ್ಳಿ. ಅದರಲ್ಲಿ ಹಾಲು ತೆಗಿಬೇಕು. ಈ ಥರ ಎರಡು ಸಾರಿ ಮಿಕ್ಸಿ ಜಾರ್ ತೊಳೆದು ಹಾಕ್ಕೊಂಡಿದ್ದೇನೆ, ಅಂದರೆ ತುಂಬ ತುಂಬ ಅಲ್ಲ, ಸ್ವಲ್ಪನೇ. ಈ ಥರ ಬಟ್ಟೆಯನ್ನು ಮಡಿಸ್ಬಿಟ್ಟು ಅದರಲ್ಲಿ ಅದನ್ನು ಹಿಂಡಿ ಹಿಂಡಿದರೆ ಹಾಲು ಚೆನ್ನಾಗಿ ಬರುತ್ತೆ ಬಟ್ಟೆಗೆ. ಈ ಥರ ಸೋಸ್ಕೊಂಡ್ರೆ ಚ ಹಿಂಡಿದರೆ ಚೆನ್ನಾಗಿ ಹ ತೆಂಗಿನಕಾಯಿ ಹಾಲೆಲ್ಲ ಆಚೆ ಬರುತ್ತೆ. ಈ ಥರ ಹಿಂಡ್ಕೊ ಹಿಂಡ್ಕೊಂಡ್ರೆ ಆಯಿತು. ನೋಡಿ, ಈ ಥರ ಹಾಲು ಬಂದಿದೆ, ದಪ್ಪನೇ ಇದೆ, ಹೆಚ್ಚು ತೆಳ್ಳಗೆ ಮಾಡಬಾರ್ದು. ಈಗ ಇದಕ್ಕೆ ಒಂದು ಕಪ್ಪು ಬೆಲ್ಲ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಬೆಲ್ಲನ ಮಾಡಿಬಿಟ್ಟು ಅದು ಕರಗಕ್ಕೆ ಬಿಟ್ಬಿಡಿ. ನೆನೆದ್ರೆ ಸ್ವಲ್ಪ ಹೊತ್ತಾದಮೇಲೆ ಕರಗತ್ತೆ, ಇಲ್ಲಾಂದರೆ ಕರಗಲ್ಲ, ಅದು ಗಟ್ಟಿ ಇದೆ ಸ್ವಲ್ಪ ಬೆಲ್ಲ. ಜಜ್ಜಿಬಿಟ್ಟು ಯಾವ ರೀತಿಯೂ ಆಗ್ಬೋದು, ಬೆಲ್ಲ ಕರಗಬೇಕು, ಅದಕ್ಕೆ ಸ್ವಲ್ಪ ಹೊತ್ತು ಆಗಬೇಕು, ಅದು ನೆನೆದ್ಬಿಟ್ಟು ಕರಗುತ್ತೆ, ಇಲ್ಲಾಂದರೆ ಕರಗಲ್ಲ. ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ. ಈಗ ಒಂದು ಕಾಲು ಚಮಚದಷ್ಟು ಏಲಕ್ಕಿ ಪುಡಿ ಸೇರಿಸ್ಕೊಂಡಿದ್ದೀನಿ ಇದಕ್ಕೆ. ಇಷ್ಟಾದರೂ ತೆಂಗಿನಕಾಯಿ ಹಾಲು ಆಯಿತು. ಬಾಳೆಹಣ್ಣು ರಸಾಯನ ಅಂದರೆ ಇದಕ್ಕೆ ಬಾಳೆಹಣ್ಣನ್ನು ಹೆಚ್ಚು ಹಾಕ್ಕೊಂಡ್ರೆ ಆಯಿತು. ನಾನು ಮೊದಲೇ ಮಾಡಿ ತೋರಿಸಿದ್ದೀನಿ ನಿಮಗೆ. ಶಾವಿಗೆಗೆ ಒತ್ತು ಶಾವಿಗೆಗೆ ಜೊತೆ ಬಾಳೆಹಣ್ಣು ರಸಾಯನ ಅಥವಾ ತೆಂಗಿನಕಾಯಿ ಹಾಲು ಎರಡೂ ಆಗತ್ತೆ, ಜೊತೆ ಅಂತ ಲೆಕ್ಕ ಇದು. ಬರೀ ತೆಂಗಿನಕಾಯಿ ಹಾಲೂ ಆಗತ್ತೆ, ಬಾಳೆಹಣ್ಣು ಹಾಕಿಲ್ಲ ಅಂದರೂ ಪರವಾಗಿಲ್ಲ. ಈ ಥರ ಮಾಡ್ಕೋಬೇಕು. ಈಗ ನೋಡಿ ಇಲ್ಲಿ ರೆಡಿ ಮಾಡ್ಕೊಳ್ಳೋಣ. ಶಾವಿಗೆ ಪ್ಲೇಟ್ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಶಾವಿಗೆ ಒರಳಿಗೆ ಸೇರಿಸ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಕಣ್ಣು ಬರುತ್ತಲ್ವ ಶಾವಿಗೆ ಮಾಡುವಂಥದ್ದು, ಆ ಪ್ಲೇಟನ್ನು ಸೇರಿಸ್ಕೊಂಡಿದ್ದೀನಿ ನೋಡಿ. ಇದು ಆಗಿದೆ. ಇಪ್ಪತ್ತು ನಿಮಿಷ, ಒಂದು ಹದಿನೈದು ನಿಮಿಷ ಬೇಯಿಸಿದರೆ ಸಾಕು ಕುಕ್ಕರಲ್ಲಾದರೆ. ಸ್ಟೀಮಿಗೆ ಹೈ ಫ್ಲೇಮಲ್ಲಿ ಇಟ್ಟು ಸ್ಟೀಮ್ ಬಂದಮೇಲೆ ಸಿಮ್ಗಾಗಿ ಹದಿನೈದು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಈಗ ಬಿಸಿ ಬಿಸಿನೇ ನಾವು ಒರಳಿಗೆ ಹಾಕ್ಕೋಬೇಕು, ಅದು ತಣಿಯೋಕ್ಕೆ ಬಿಡಬಾರ್ದು. ತಣಿದ್ರೆ ಒತ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಒರಳಿಗೆ ಆ ಉಂಡೆನ ಹಾಕ್ಕೊಳ್ತಾ ಇದ್ದೀನಿ, ಬೆಂದ ಉಂಡೆನ. ಅದು ಬೆಂದಿದೆ ಚೆನ್ನಾಗಿ, ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಇದು ಸಣ್ಣ ಒರಳಾಗಿರೋದ್ರಿಂದ ಕಟ್ ಮಾಡಿ ಪುಡಿ ಮಾಡಿ ಹಾಕ್ಕೋಬೇಕಾಗತ್ತೆ, ಇಲ್ಲಾಂದರೆ ಇಡೀ ಇಡೀ ಉಂಡೆನೇ ಹಾಕ್ಕೊಳ್ಳೋಕ್ಕಾಗತ್ತೆ ದೊಡ್ಡ ಒರಳಾದರೆ. ದೊಡ್ಡ ಶಾವಿಗೆ ಮಾಡೋದಕ್ಕಿಂತಲೇ ಬರುತ್ತೆ ಒರಳುಗಳು, ಅದು ಸುಲಭ ಆಗುತ್ತೆ ಸ್ವಲ್ಪ. ಇದು ಕೈಯಲ್ಲಿ ಮಾಡುವಂಥದ್ದು, ಬೇರೆ ಬೇರೆ ಪ್ಲೇಟ್ಗಳು ಹಾಕ್ಕೊಂಡು ಈ ಥರ ಶಾವಿಗೆ ಒತ್ಕೊಂಡ್ರೆ ಸರಿಯಾಗತ್ತೆ. ಡೈರೆಕ್ಟಾಗಿ ಪ್ಲೇಟಿಗೆ ಒತ್ಕೋಬೋದು. ನಾನಿದು ಕಪ್ಪಿಗೆ ಯಾಕೆ ಒತ್ಕೊಂಡಿದ್ದೆ ಅಂದರೆ ಒಂದು ಶೇಪ್ ಬರುತ್ತಲ್ವ, ಅದಕ್ಕೋಸ್ಕರ ಆ ಥರ ಕಪ್ಪಿಗೆ ಒತ್ಕೊಂಡಿರೋದಷ್ಟೇ. ನೀವು ಡೈರೆಕ್ಟ್ ಪ್ಲೇಟಿಗೆ ಹಾಕ್ಕೋಬೋದು, ಕಪ್ಪಿಗೆ ಹಾಕ್ಕೋಬೇಕಾಗಿಲ್ಲ.
ನೋಡಿ, ಈ ಥರ ಒಂದೇ ಕಡೆಗೆ ಹಾಕ್ಕೋಬಾರ್ದು, ಸ್ವಲ್ಪ ರೌಂಡ್ ರೌಂಡ್ ಮಾಡಿಕೊಂಡು ಹಾಕ್ಕೋಬೇಕು ಒತ್ತಿ. ಯಾಕೆಂದರೆ ಒಂದೇ ಕಡೆಗೆ ಬಿದ್ದರೆ ಅದು ಒಂದೇ ಮುದ್ದೆ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಫುಲ್ ಆಯಿತು. ಫುಲ್ ಆದಮೇಲೆ ಅದನ್ನು ಈ ಥರ ಕಟ್ ಮಾಡ್ಕೊಂಡು ತೆಗೀರಿ. ನೋಡಿ, ಎಷ್ಟು ಚೆನ್ನಾಗಿ ಎಳೆ ಎಳೆಯಾಗಿ ಬಂದಿದೆ. ತುಂಬ ಚೆನ್ನಾಗಿರುತ್ತೆ ಇದು, ರುಚಿ ಚೆನ್ನಾಗಿರುತ್ತೆ. ಬರೀ ಉಂಡೆಗಿಂತ ಶಾವಿಗೆ ಟೆಕ್ಸ್ಚರು ರುಚಿ ಚೆನ್ನಾಗಿರುತ್ತೆ. ಕಾಯಿ ಹಾಲು ಜೊತೆ ತುಂಬ ಟೇಸ್ಟಿಯಾಗಿರುತ್ತೆ. ಬಾಳೆಹಣ್ಣು ರಸಾಯನ ಆದ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ನೋಡಿ ಈ ಥರ ಎಳೆ ಎಳೆ ನೋಡಿ ಎಷ್ಟು ಚೆನ್ನಾಗಿ ಎಳೆ ಎಳೆಯಾಗಿ ಬಂದಿದೆ. ಒಂದಕ್ಕೊಂದು ಅಂಟೋದೇ ಇಲ್ಲ, ಹಾಗಂತ ಗಟ್ಟಿನೂ ಆಗಿಲ್ಲ. ನೋಡಿ, ಗಟ್ಟಿನೂ ಆಗಬಾರ್ದು, ಅಂಟ್ಕೊಳ್ಳೂಬಾರ್ದು. ನೀರು ಹೆಚ್ಚಾದರೆ ಅಂಟ್ಕೊಳ್ಳುತ್ತೆ, ನೀರು ಹೆಚ್ಚು ಮಾಡಬೇಡಿ ಉಂಡೆ ಮಾಡುವಾಗ. ತುಂಬ ಚೆನ್ನಾಗಿರುತ್ತೆ ಇದು. ಮಾಡೋದು ಸ್ವಲ್ಪ ಕೆಲಸ ಇದೆ ಇದಕ್ಕೆ, ಕೆಲಸ ಜಾಸ್ತಿ, ಆದರೆ ತಿನ್ನೋದಕ್ಕೆ ತುಂಬ ರುಚಿಕರವಾದ ತಿಂಡಿ ಇದು. ಕಾಯಿ ಹಾಲು ಜೊತೆ ತುಂಬ ರುಚಿಯಾಗಿರುತ್ತೆ. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗತ್ತೆ. ನಾವು ಸಾಂಪ್ರದಾಯಿಕವಾಗಿ ಈ ರೀತಿ ಮಾಡ್ತೀವಿ. ಕುಚ್ಚಿಲಕ್ಕಿಲಿ ಮಾಡ್ತೀವಿ, ಬೆಳ್ತಿಗೆ ಅಕ್ಕಿಲಿ ಮಾಡಲ್ಲ. ಇಲ್ಲಿ ಬೇರೆ ಕಡೆ ಎಲ್ಲ ಬೆಳ್ತಿಗೆ ಅಕ್ಕಿಲಿ ಮಾಡೋದನ್ನು ನೋಡಿದ್ದೀನಿ, ಅದೊಂದು ರೀತಿ ಪದ್ಧತಿ ಇರುತ್ತೆ, ನಮ್ಮದು ಈ ರೀತಿ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.